ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ಮನುಷ್ಯ ನಂಬಿಕೆಗೆ ಅರ್ಹವಲ್ಲದ ಪ್ರಾಣಿ ಅನ್ನೋದನ್ನ ಮತ್ತೆ ಮತ್ತೆ ಪ್ರೂವ್ ಮಾಡ್ತಾನೆ ಇರ್ತಾನೆ. ಹೀಗಾಗಿ ಒಬ್ಬರನ್ನ ನಂಬೋಕು ಮುನ್ನ 100 ಬಾರಿ ಈ ಕಾಲದಲ್ಲಿ ಯೋಚನೆ ಮಾಡಬೇಕಾಗಿದೆ. ಈ ಮಾತನ್ನ ಹೇಳೋದಿಕ್ಕೆ ಕಾರಣ, ಒಂದು ಪ್ರಕರಣ ಇಡೀ ದೇಶಾದ್ಯಂತ ಸದ್ದು ಮಾಡ್ತಾ ಇದೆ. ಪ್ರತಿಯೊಬ್ಬರು ಕೂಡ ಮಮ್ಮಲ ಮರಗ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಹೃದಯ ವಿದ್ರಾವಕ ಘಟನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಓರ್ವ ಮಹಾತಾಯಿ ರಸ್ತೆ ಬದಿ ಬಿದ್ದಿದ್ದಂತ 3 ದಿನದ ಹಸುಗೂಸನ್ನ ತಂದು ಸಾಕ್ತಾರೆ. ಪಾಪ ಅನಾಥ ಮಗು, ನಾವಾದ್ರೂ ಆ ಮಗುವಿಗೆ ಜೀವನ ಕೊಡೋಣ, ಬದುಕನ್ನ ಕೊಡೋಣ ಎನ್ನುವಂಥ ದೃಷ್ಟಿಯಿಂದ ಆ ಮಗುವನ್ನ ಬಹಳ ಚೆನ್ನಾಗಿ ಓದಿಸ್ತಾರೆ. ಅಂತಿಮವಾಗಿ ಆ ಮಗುಗೆ 13 ವರ್ಷ ಆಗ್ತಾ ಇದ್ದ ಹಾಗೆ, ಅಂದ್ರೆ 13 ವರ್ಷದ ಬಾಲಕಿ ಆಗ್ತಾ ಇದ್ದ ಹಾಗೆ ತನ್ನನ್ನ ತಂದು ಸಾಕಿ ಸಲಹಿ ಬದುಕನ್ನ ಕೊಟ್ಟಂತ ಆ ತಾಯಿಯನ್ನೇ ಅತ್ಯಂತ ಭೀಕರವಾಗಿ ಪ್ರಾಣ ತೆಗೆದು ಬಿಟ್ಟಿದ್ದಾಳೆ. ನೋಡಿ, ಬದುಕನ್ನ ಕೊಟ್ಟಿದ್ರು ಆ ಮಹಾತಾಯಿ, ಎಲ್ಲವನ್ನೂ ಕೂಡ ಕೊಟ್ಟಿದ್ರು ಆ ಮಹಾತಾಯಿ. ಆದರೆ ಅದ್ಯಾವುದನ್ನೂ ಕೂಡ ತಲೆಯಲ್ಲಿ ಇಟ್ಟುಕೊಳ್ಳದೆ ಅಥವಾ ಕನಿಷ್ಠ ಕೃತಜ್ಞತೆಯೂ ಕೂಡ ಇಲ್ಲದೆ ತನಗೆ ಬದುಕನ್ನ ಕೊಟ್ಟಂತ ತಾಯಿಯ ಜೀವವನ್ನೇ ಈ ರಾಕ್ಷಸಿ ತೆಗೆದು ಬಿಟ್ಟಿದ್ದಾಳೆ. ಅದು ಕೂಡ ಬರೀ 13 ವಯಸ್ಸಿಗೆ 8ನೇ ಕ್ಲಾಸ್ ಹೋಗ್ತಾ ಇದ್ದಂತ ಹುಡುಗಿ. ಹಾಗಾದ್ರೆ ಏನಿದು ಘಟನೆ, ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಘಟನೆ ನಡೆದಿದ್ದು ಒಡಿಶಾದ ಗಜಪತಿ ಜಿಲ್ಲೆಯ ಪರಲಕೆಮುಂಡಿ ಎನ್ನುವಂಥ ಭಾಗದಲ್ಲಿ. ಆದರೆ ಈ ಘಟನೆ ಸದ್ಯ ಇಡೀ ದೇಶಾದ್ಯಂತ ಚರ್ಚೆಯಲ್ಲಿದೆ, ಸಾಕಷ್ಟು ಸುದ್ದಿಯೂ ಕೂಡ ಆಗ್ತಾ ಇದೆ. ಆ ತಾಯಿಯ ಹೆಸರು ರಾಜಲಕ್ಷ್ಮಿ ಅಂತ. ಈಗ ಅವರ ವಯಸ್ಸು 54. 14 ವರ್ಷದ ಹಿಂದೆ ಈ ರಾಜಲಕ್ಷ್ಮಿ ಹಾಗೆ ಅವರ ಗಂಡ ಒಮ್ಮೆ ರಸ್ತೆ ಬದಿ ಹೋಗುವಂತಹ ಸಂದರ್ಭದಲ್ಲಿ ರಸ್ತೆ ಬದಿಯಲ್ಲಿ ಒಂದು 3 ದಿನದ ಹಸುಗೂಸನ್ನ ಯಾರೋ ಬಿಟ್ಟು ಹೋಗಿದ್ರು. ಹಿಂದೆ ಮುಂದೆ ಯಾರು ಕೂಡ ಇರ್ಲಿಲ್ಲ, ಯಾರು ಬಿಟ್ಟು ಹೋಗಿದ್ರು ಅನ್ನೋದು ಕೂಡ ಗೊತ್ತಿರ್ಲಿಲ್ಲ. ಆ ಮಗು ಅಳ್ತಾ ಇತ್ತು. ಅದನ್ನ ನೋಡಿ ಇವರಿಗೆ ಕರುಳು ಚುರುಕಂದು ಬಿಡುತ್ತೆ. ಅಷ್ಟು ಮಾತ್ರ ಅಲ್ಲ, ಈ ದಂಪತಿಗೆ ಆ ಸಂದರ್ಭದಲ್ಲಿ ಮಕ್ಕಳು ಕೂಡ ಆಗಿರ್ಲಿಲ್ಲ. ಹೀಗಾಗಿ ದಂಪತಿ ಒಂದು ನಿರ್ಧಾರಕ್ಕೆ ಬರ್ತಾರೆ, ಈ ಮಗುವನ್ನ ಕಾನೂನು ಪ್ರಕಾರವಾಗಿ ದತ್ತು ತೆಗೆದುಕೊಂಡು ಸಾಕೋಣ, ಈ ಮಗುಗೊಂದು ಬದುಕು ಭವಿಷ್ಯ ಎಲ್ಲವನ್ನೂ ಕೂಡ ಕೊಡೋಣ ಅಂತ ಹೇಳಿ. ಅದೇ ಪ್ರಕಾರವಾಗಿ ಗಂಡ ಹೆಂಡತಿ ಮಗುವನ್ನ ತಗೊಂಡು ಬರ್ತಾರೆ. ಅದಾದ ಬಳಿಕ ಕಾನೂನು ಪ್ರಕಾರವಾಗಿ ಹೇಗೆ ದತ್ತು ತಗೊಳ್ಬೇಕೋ ಅದೇ ರೀತಿಯಾಗಿ ದತ್ತು ಕೂಡ ತೆಗೆದುಕೊಳ್ತಾರೆ. ಈ ರೀತಿಯಾಗಿ ದತ್ತು ತೆಗೆದುಕೊಂಡ ಬಳಿಕ ಹೆಚ್ಚು ಕಡಿಮೆ 1 ವರ್ಷದ ನಂತರ ರಾಜಲಕ್ಷ್ಮಿ ಗಂಡ ವಿಧಿವಶರಾಗ್ತಾರೆ. ಅದಾದ ನಂತರ ರಾಜಲಕ್ಷ್ಮಿ ಒಂಟಿ ಹೆಣ್ಣು ಬಹಳ ಕಷ್ಟಪಟ್ಟು ಆ ಮಗುವನ್ನ ಸಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ದತ್ತು ಮಗು ಸ್ವಂತ ಮಗು ಅಲ್ಲ ಎನ್ನುವಂಥ ಯೋಚನೆಯನ್ನ ಯಾವತ್ತೂ ಕೂಡ ಮಾಡಲಿಲ್ಲ. ಆ ಹೆಣ್ಣು ಮಗುವಿನ ಎಜುಕೇಶನ್ನ ಬಗ್ಗೆ ಅಥವಾ ಭವಿಷ್ಯದ ಬಗ್ಗೆ ವಿಪರೀತವಾಗಿ ಯೋಚನೆ ಮಾಡ್ತಾರೆ. ಅಂತಿಮವಾಗಿ ತನ್ನ ಮಗಳಿಗೆ ಒಳ್ಳೆ ಎಜುಕೇಶನ್ ಅನ್ನ ಕೊಡಿಸಬೇಕು ಎನ್ನುವ ಕಾರಣಕ್ಕಾಗಿ ಕೇಂದ್ರೀಯ ವಿದ್ಯಾಲಯ ಶಾಲೆಗೆ ಸೇರಿಸಬೇಕು ಎನ್ನುವಂಥ ಉದ್ದೇಶದಿಂದ ತಮ್ಮ ಹುಟ್ಟೂರನ್ನ ಬಿಟ್ಟು ಶಾಲೆಯ ಪಕ್ಕದಲ್ಲೊಂದು ಬಾಡಿಗೆ ಮನೆ ಮಾಡಿಕೊಂಡು ಅಲ್ಲಿ ಕೆಲಸವನ್ನ ಮಾಡ್ತಾ ಮಗಳನ್ನ ಕೇಂದ್ರೀಯ ವಿದ್ಯಾಲಯಕ್ಕೆ ಸೇರಿಸ್ತಾರೆ.
ಆಕೆಯು ಕೂಡ ಓದೋದಕ್ಕೆ ಶುರು ಮಾಡ್ಕೊಳ್ತಾಳೆ. ಬರ್ತಾ ಬರ್ತಾ ದೊಡ್ಡವಳಾಗೋದಕ್ಕೆ ಶುರುವಾಗ್ತಾಳೆ. ಹೆಚ್ಚು ಕಡಿಮೆ ಆಕೆಗೆ 12 ವರ್ಷ ವಯಸ್ಸಿದ್ದಂತಹ ಸಂದರ್ಭದಲ್ಲಿ, ಅಂದ್ರೆ ಈ 7ನೇ ಕ್ಲಾಸಿನ ಹೋಗುವಂಥ ಸಂದರ್ಭದಲ್ಲಿ ಆಕೆ ಪ್ರತಿದಿನ ಒಂದು ದೇವಸ್ಥಾನಕ್ಕೆ ಹೋಗ್ತಿರ್ತಾಳೆ. ತನ್ನ ಶಾಲೆಯ ಪಕ್ಕ ಅಥವಾ ಮನೆಯ ಪಕ್ಕದಲ್ಲೇ ಇದ್ದಂಥ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಹೋಗ್ತಾ ಹೋಗ್ತಾ ಅಲ್ಲಿದ್ದಂಥ ಅರ್ಚಕನ ಪರಿಚಯ ಆಗುತ್ತೆ. ಆಗ ಆತನ ವಯಸ್ಸು 19ರಿಂದ 20ರ ಆಸುಪಾಸು. ಆತನ ಹೆಸರು ಗಣೇಶ್ ಅಂತ ಹೇಳಿ ಆತನ ಪರಿಚಯ ಆಗತ್ತೆ. ಪರಿಚಯ ಆಗ್ತಾ ಇದ್ದ ಹಾಗೆ ಇಬ್ಬರ ನಡುವೆ ಸಲುಗೆ ಬೆಳೆಯೋದಿಕ್ಕೆ ಶುರುವಾಗುತ್ತೆ. ಆ ಸಲುಗೆ ಆ ಚಿಕ್ಕ ವಯಸ್ಸಿನಲ್ಲಿ ಬೇರೆ ಬೇರೆ ರೂಪವನ್ನು ಪಡೆದುಕೊಳ್ಳುತ್ತೆ. ಆ ವಯಸ್ಸಲ್ಲಿ ಅದೆಂಥ ಸಲುಗೆ, ಅದೆಂಥ ಪ್ರೀತಿ ಒಂದು ಕೂಡ ಅರ್ಥ ಆಗೋದಿಲ್ಲ. ಈಗಿನ ಕಾಲದ ಮಹಿಮೆಯೋ ಅಥವಾ ಈಗಿನ ಫೋನು ಮತ್ತೊಂದು ಮಗದೊಂದು ಅದರ ಇನ್ಫ್ಲುಯೆನ್ಸೋ ಏನೋ ಗೊತ್ತಿಲ್ಲ. ತಾಯಿ ಮಗಳು ಚೆನ್ನಾಗಿರ್ಲಿ, ಮಗಳು ಖುಷಿ ಖುಷಿಯಾಗಿರ್ಲಿ ಎನ್ನುವ ಕಾರಣಕ್ಕಾಗಿ ಫೋನ್ ಕೂಡ ಕೊಡಿಸಿದ್ರು ಆ ವಯಸ್ಸಿಗೆ. ಅದರ ಎಫೆಕ್ಟು ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಆ ಸಲುಗೆ, ಪ್ರೀತಿ ಮತ್ತೊಂದು ಮತ್ತೊಂದು ಎಲ್ಲವೂ ಕೂಡ ಬೆಳೆಯುತ್ತೆ. ಬರ್ತಾ ಬರ್ತಾ ಗಣೇಶ ಹಾಗೆ ಈಕೆಯ ನಡುವೆ ಒಂದೊಳ್ಳೆ ಸಂಬಂಧ ಮತ್ತೊಂದು ಎಲ್ಲವೂ ಕೂಡ ಶುರುವಾಗಿಬಿಡುತ್ತೆ. ಹೀಗಿರುವಂಥ ಸಂದರ್ಭದಲ್ಲೇ ಗಣೇಶ್ನ ಸ್ನೇಹಿತ ದಿನೇಶ್ ಕೂಡ ಪರಿಚಯ ಆಗುತ್ತೆ. ಆತನ ವಯಸ್ಸು ಕೂಡ ಈ 19ರಿಂದ 20ರ ಆಸುಪಾಸು. ಅಂತಿಮವಾಗಿ ಗಣೇಶ್ ಮತ್ತೆ ದಿನೇಶ್ ಇಬ್ಬರ ಜೊತೆಗೂ ಕೂಡ ಈಕೆಗೆ ಸಲುಗೆ ಆರಂಭ ಆಗತ್ತೆ. ಅವ್ರ ಜೊತೆಗೆ ಸುತ್ತಾಡೋದಕ್ಕೆ ಶುರು ಮಾಡ್ಕೊಳ್ತಾಳೆ, ಎಲ್ಲ ಕಡೆಗಳಲ್ಲೂ ಕೂಡ ಹೋಗೋದಕ್ಕೆ ಶುರು ಮಾಡ್ಕೊಳ್ತಾರೆ. ಬರ್ತಾ ಬರ್ತಾ ಈ ವಿಚಾರ ರಾಜಲಕ್ಷ್ಮಿಯವರ ಕಿವಿಗೆ ಬೀಳುತ್ತೆ, ಅಥವಾ ರಾಜಲಕ್ಷ್ಮಿ ಇದನ್ನು ನೋಡ್ತಾರೆ. ನೋಡ್ತಾ ಇದ್ದ ಹಾಗೆ ಸಹಜವಾಗಿ ಅವರಿಗೆ ಆತಂಕ ಆಗಿಬಿಡುತ್ತೆ. ಯಾಕಂದ್ರೆ ಈಗಿನ ಕಾಲದಲ್ಲಿ ಮಿಸ್ಯೂಸ್ ಮಾಡಿಕೊಳ್ಳುವಂಥವರ ಸಂಖ್ಯೆ ಜಾಸ್ತಿ, ಯಾರನ್ನೂ ಕೂಡ ನಂಬೋದಿಕ್ಕಾಗೋದಿಲ್ಲ ಅಂತ ಹೇಳಿ ಮಗಳಿಗೆ ಬುದ್ಧಿ ಮಾತನ್ನ ಹೇಳ್ತಾರೆ. ದಯವಿಟ್ಟು ನೀನು ಅವರಿಬ್ಬರ ಜೊತೆಗೆ ಸುತ್ತಾಡೋದನ್ನ ಬಿಡು, ನಿನ್ನ ಸಲುಗೆ ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಜಾಸ್ತಿ ಆಗಿಬಿಟ್ಟಿದೆ, ಇದು ಹೋಗ್ತಾ ಹೋಗ್ತಾ ಬೇರೆ ರೂಪವನ್ನು ಪಡೆದುಕೊಳ್ಬಹುದು, ನಿನ್ನ ಓದಿಗೂ ಕೂಡ ಸಮಸ್ಯೆ ಆಗುತ್ತೆ, ನೀನು ಚೆನ್ನಾಗಿ ಓದ್ಲಿ ಎನ್ನುವ ಕಾರಣಕ್ಕಾಗಿ ನಾನು ದೂರದ ಊರಿಂದ ಬಂದು ಇಲ್ಲಿ ಮನೆ ಮಾಡ್ಕೊಂಡಿದ್ದೇನೆ ಎನ್ನುವ ರೀತಿಯಲ್ಲಿ ಬುದ್ಧಿ ಮಾತನ್ನ ಹೇಳ್ತಾರೆ. ಆದರೆ ಆ ಬುದ್ಧಿ ಮಾತು ಆಕೆಗೆ ಯಾಕೋ ಏನೋ ಹಿಡಿಸ್ಲಿಲ್ಲ, ಅಥವಾ ಆಕೆಗೆ ಆ ಪ್ರೀತಿಯ ಮತ್ತೊಂದು ಅದರೊಳಗಡೆ ಮುಳುಗ್ ಹೋಗಿ ಬಿಟ್ಟಿದ್ಲಲ್ಲ, ಹೀಗಾಗಿ ತಾಯಿಯ ಹಿತನುಡಿ ಕ್ರೂರ ನುಡಿ ಅನ್ಸೋದಿಕ್ಕೆ ಶುರುವಾಗಿ ಬಿಡ್ತು. ಹೀಗಾಗಿ ಈಕೆ ಏನ್ ಮಾಡ್ತಾಳೆ, ಆ ವಿಚಾರವನ್ನ ತೆಗೆದುಕೊಂಡು ಹೋಗಿ ಗಣೇಶ್ನ ಕಿವಿಗೆ ಊದು ಬಿಡ್ತಾಳೆ. ಹಾಗೆ ದಿನೇಶ್ಗೂ ಕೂಡ ಈ ವಿಚಾರವನ್ನ ತಿಳಿಸ್ತಾಳೆ, ನೋಡು ನನ್ನ ತಾಯಿ ಹೀಗೆ ಹೇಳ್ತಿದ್ದಾರೆ, ಏನಾದ್ರೂ ಮಾಡ್ಲೇಬೇಕು ಎನ್ನುವ ರೀತಿಯಲ್ಲಿ. ಆಗ ಗಣೇಶ್ಗೆ ಅಷ್ಟೊತ್ತಿಗಾಗಲೇ ಈಕೆಯ ತಾಯಿಯ ಆಸ್ತಿ ಪಾಸ್ತಿ ಚಿನ್ನ ಅದೆಲ್ಲದರ ಮೇಲೂ ಕೂಡ ಕಣ್ಣು ಬಿದ್ದಿರುತ್ತೆ. ಯಾಕಂದ್ರೆ ರಾಜಲಕ್ಷ್ಮಿ ಮನೆಯಲ್ಲಿ ಇಲ್ಲದಂತಹ ಸಂದರ್ಭದಲ್ಲಿ ಆಗಾಗ ಈತ ಮನೆಗೂ ಕೂಡ ಬಂದು ಹೋಗಿರ್ತಾನೆ. ಆ ಸಂದರ್ಭದಲ್ಲಿ ಮನೆಯೊಳಗಿದ್ದಂಥ ಒಂದಷ್ಟು ಸವಲತ್ತು ಸೌಕರ್ಯ ಅದೆಲ್ಲವನ್ನೂ ಕೂಡ ನೋಡಿರ್ತಾನೆ. ಹೀಗಾಗಿ ಆತನಿಗೆ ಮೊದಲೇ ಕಣ್ಣು ಬಿದ್ದಿರುತ್ತೆ. ಯಾಕಂದ್ರೆ ರಾಜಲಕ್ಷ್ಮಿಯವರ ಗಂಡ ಕೂಡ ಇರೋದಿಲ್ಲ. ಹೀಗಾಗಿ ಏನಾದ್ರೂ ಮಾಡಿ ಈ ಆಸ್ತಿಯನ್ನ ಲಪಟಾಯಿಸಬೇಕು ಅಥವಾ ಮನೆಯೊಳಗಿರುವಂತ ಒಂದಷ್ಟು ಚಿನ್ನ ಮತ್ತೊಂದು ಮಗದೊಂದು ಅದನ್ನು ಯಾವ್ದಾದ್ರು ರೂಪದಲ್ಲಿ ದೋಚಬೇಕು ಅಂತ ಆತ ಪ್ಲಾನ್ ಮಾಡಿರ್ತಾನೆ. ಅದೇ ಪ್ರಕಾರವಾಗಿ ಮೊದಲೇ ಆ ಹುಡುಗಿಯ ಮೂಲಕ ಒಂದಷ್ಟು ಚಿನ್ನವನ್ನು ಕೂಡ ತರಿಸ್ಕೊಂಡು ಅದನ್ನ ಬೇರೆ ಕಡೆಗೆ ಅಡ ಕೂಡ ಆತ ಮೊದಲೇ ಇಟ್ಟಿರ್ತಾನೆ. ಹೀಗಾಗಿ ಈಕೆ ಈ ರೀತಿಯಾಗಿ ತಾಯಿ ಬಗ್ಗೆ ದೂರು ಹೇಳ್ತಾ ಇದ್ದ ಹಾಗೆ ಅದನ್ನೇ ಬಳಸ್ಕೊಳ್ಳುವಂತ ಪ್ಲಾನ್ ಅನ್ನ ಈ ಗಣೇಶ್ ಮಾಡ್ತಾನೆ. ಹೀಗಾಗಿ ಆಕೆಯ ಬಳಿ ಆತ ಹೇಳ್ತಾನೆ, ಏನಾದ್ರೂ ಮಾಡಿ ನಿನ್ನ ತಾಯಿಯನ್ನು ನಾವು ಸಾಯಿಸ್ಬಿಡೋಣ, ಹೇಗೂ ಸ್ವಂತ ತಾಯಿಯಲ್ಲ, ನಿನ್ನನ್ನ ತಂದು ಸಾಕಿದ್ದವರು, ನಿನ್ನ ಸ್ವಂತ ತಾಯಿಯ ಪ್ರೀತಿಯನ್ನ ಕೊಡೋದಕ್ಕೆ ಅವ್ರು ಸಾಧ್ಯ ಇಲ್ಲ, ಅಥವಾ ಸ್ವಂತ ತಾಯಿಯ ಸ್ಥಾನವನ್ನು ಕೂಡ ತುಂಬೋದಕ್ಕೆ ಸಾಧ್ಯ ಇಲ್ಲ, ಏನಾದರೂ ಮಾಡಿ ಪ್ರಾಣ ತೆಗೆದು ಬಿಡೋಣ ಎನ್ನುವ ರೀತಿಯಲ್ಲಿ ಆತ ಹೇಳ್ತಾನೆ. ಅದಕ್ಕೆ ಆಕೆಯೂ ಕೂಡ ಒಪ್ಪಿಗೆಯನ್ನ ಸೂಚಿಸ್ತಾಳೆ. ಅದಾದ ಬಳಿಕ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಫೋನ್ನಲ್ಲಿ ಸಾಕಷ್ಟು ದಿನಗಳ ಕಾಲ ಚಾಟಿಂಗ್ ಅನ್ನ ಮಾಡ್ತಾರೆ, ಒಂದಷ್ಟು ಪ್ಲಾನ್ ಅನ್ನು ಕೂಡ ರೂಪಿಸ್ತಾರೆ. ಅಂತಿಮವಾಗಿ ಕಳೆದ ತಿಂಗಳು ಈ ಗಣೇಶ್, ದಿನೇಶ್ ಹಾಗೆ ಆ ಹುಡುಗಿ ಮೂವರು ಸೇರ್ಕೊಂಡು ಮನೆಯಲ್ಲಿ ಇದ್ದಂಥ ರಾಜಲಕ್ಷ್ಮಿ ಅವರಿಗೆ ನಿದ್ರೆ ಮಾತ್ರೆಯನ್ನ ಹಾಕಿ ಹಾಲ್ನಲ್ಲಿ ಅವರು ಮಲಗುವಂತೆ ಅಥವಾ ಎಚ್ಚರ ತಪ್ಪುವಂತೆ ಮಾಡಿಬಿಡ್ತಾರೆ. ಅಂತಿಮವಾಗಿ ದಿಂಬೊಂದನ್ನ ತೆಗೆದುಕೊಂಡು ಉಸಿರುಗಟ್ಟಿಸಿ ಅವರ ಪ್ರಾಣವನ್ನ ತೆಗೆದು ಬಿಡ್ತಾರೆ. ಅದಾದ ಬಳಿಕ ಆ ಹುಡುಗಿ ಏನು ಮಾಡ್ತಾಳೆ ಅಂದ್ರೆ, ರಾಜಲಕ್ಷ್ಮಿ ಅವರ ಸಂಬಂಧಿಕರು ಅಥವಾ ಕುಟುಂಬಸ್ಥರು ಇರ್ತಾರಲ್ಲ, ಅವ್ರ ಬಳಿ ತಾಯಿಗೆ ಹೃದಯಾಘಾತ ಆಗಿದೆ, ಇದ್ದಕ್ಕಿದ್ದ ಹಾಗೆ ಅವರು ಸಾವನ್ನಪ್ಪಿದ್ರು ಅಂತ ಹೇಳಿ ಕತೆ ಕಟ್ಟಿ ಬಿಡ್ತಾಳೆ. ಎಲ್ಲರೂ ಕೂಡ ಆ ಮಾತನ್ನ ತಕ್ಷಣಕ್ಕೆ ನಂಬ್ತಾರೆ. ಕಾರಣ ಏನಪ್ಪಾ ಅಂದ್ರೆ, ರಾಜಲಕ್ಷ್ಮಿಗೆ ಈ ಹಿಂದೆ ಒಂದೆರಡು ಬಾರಿ ಲಘು ಹೃದಯಾಘಾತ ಕೂಡ ಆಗಿರುತ್ತೆ. ಹೀಗಾಗಿ ನಂಬ್ತಾರೆ. ತಕ್ಷಣವೇ ಅಂತ್ಯಕ್ರಿಯೆ ಪ್ರಕ್ರಿಯೆ ಎಲ್ಲವೂ ಕೂಡ ಮುಗಿದು ಹೋಗಿಬಿಡುತ್ತೆ. ಯಾರಿಗೂ ಕೂಡ ಸಣ್ಣ ಅನುಮಾನವೂ ಕೂಡ ಬರೋದಿಲ್ಲ. ರಾಜಲಕ್ಷ್ಮಿ ಕುಟುಂಬಸ್ಥರು ಈ ಹುಡುಗಿಗೆ ಅದಾದ ಬಳಿಕ ಏನೇನು ವ್ಯವಸ್ಥೆಯನ್ನ ಮಾಡಬೇಕು ಆ ವ್ಯವಸ್ಥೆಯನ್ನ ಮಾಡಿರ್ತಾರೆ. ಅದರ ನಡುವೆಯೇ ಆ ಹುಡುಗಿಯ ಸ್ನೇಹಿತರಿದ್ರಲ್ಲ ಗಣೇಶ್ ಮತ್ತೆ ದಿನೇಶ್, ಅವತ್ತು ರಾತ್ರಿಗೆ ಅಂದ್ರೆ ರಾಜಲಕ್ಷ್ಮಿ ಪ್ರಾಣವನ್ನ ತೆಗೆದ ರಾತ್ರಿಗೆ ಎಲ್ಲೆಲ್ಲಿ ಮನೇಲಿ ಚಿನ್ನ ಇದೆ, ನಗದು ಇದೆ, ಅದೆಲ್ಲವನ್ನು ಕೂಡ ದೋಚ್ಕೊಂಡು ಹೋಗಿರ್ತಾರೆ. ಹೆಚ್ಚು ಕಡಿಮೆ ಒಂದು 30 ಗ್ರಾಂ ಚಿನ್ನಾಭರಣವನ್ನ ಅವರು ದೋಚ್ಕೊಂಡು ಪರಾರಿ ಆಗಿರ್ತಾರೆ. ಆದ್ರೆ ಯಾರಿಗೂ ಕೂಡ ಸಣ್ಣ ಅನುಮಾನವೂ ಕೂಡ ಬರೋದಿಲ್ಲ. ಹೆಚ್ಚು ಕಡಿಮೆ ಒಂದು 2 ವಾರ ಆಗಿರುತ್ತೆ. ರಾಜಲಕ್ಷ್ಮಿಯವರ ತಮ್ಮನಿಗೆ ಈ ಹುಡುಗಿಯ ಫೋನ್ ಸಿಗತ್ತೆ. ಸುಮ್ಮನೆ ಕುತೂಹಲಕ್ಕೆ ಅಂತ ಹೇಳಿ ಅವರು ಫೋನನ್ನು ಓಪನ್ ಮಾಡಿ ನೋಡ್ತಾರೆ. ಅದರಲ್ಲೂ ಕೂಡ ಇನ್ಸ್ಟಾಗ್ರಾಮ್ ಅನ್ನ ಅವ್ರು ಓಪನ್ ಮಾಡಿ ನೋಡ್ತಾರೆ. ಅಲ್ಲಿ ಚಾಟಿಂಗ್ ಅನ್ನ ನೋಡಿದಂಥ ಸಂದರ್ಭದಲ್ಲಿ ಅವರು ಅರಕ್ಷಣ ಶಾಕ್ಗೆ ಒಳಗಾಗ್ಬಿಡ್ತಾರೆ. ಕಾರಣ, ಆ ಹುಡುಗಿ ಈ ಇಬ್ಬರ ಜೊತೆಗೂ ಕೂಡ ರಾಜಲಕ್ಷ್ಮಿಯವನ್ನ ಸಾಯಿಸೋದು ಹೇಗೆ, ಏನೇನ್ ಪ್ಲಾನ್ ಅನ್ನ ರೂಪಿಸಬೇಕು, ಇದೆಲ್ಲದರ ಬಗ್ಗೆಯೂ ಕೂಡ ಆಕೆ ಚಾಟಿಂಗ್ ಅನ್ನ ಮಾಡಿರ್ತಾಳೆ. ತಕ್ಷಣಕ್ಕೆ ರಾಜಲಕ್ಷ್ಮಿಯವರ ಸಹೋದರನಿಗೆ ಶಾಕ್ ಆಗ್ಬಿಡುತ್ತೆ. ಯಾಕಂದ್ರೆ ಇಷ್ಟು ದಿನಗಳ ಕಾಲ ಹುಡುಗಿಯನ್ನು ಎಲ್ಲರೂ ಕೂಡ ಬ್ಲೈಂಡ್ ಆಗಿ ನಂಬಿರ್ತಾರೆ. ಚಿಕ್ಕ ಹುಡುಗಿ ಎನ್ನುವಂತ ಕಾರಣಕ್ಕಾಗಿ ಸಣ್ಣ ಅನುಮಾನವೂ ಕೂಡ ಬಂದಿರೋದಿಲ್ಲ. ಕೊನೆಯದಾಗಿ ಪೊಲೀಸರಿಗೆ ದೂರನ್ನ ಕೊಡ್ತಾರೆ. ಪೊಲೀಸರು ಈ ಮೂವರನ್ನೂ ಕೂಡ ಕರ್ಕೊಂಡು ಹೋಗಿ ವಿಚಾರಣೆ ಮಾಡಿದಾಗ ಎಲ್ಲ ವಿಚಾರವನ್ನು ಕೂಡ ಅವರು ಬಾಯಿ ಬಿಟ್ಟು ಬಿಡ್ತಾರೆ. ಸದ್ಯ ಏನೇನು ಕಾನೂನು ಪ್ರಕ್ರಿಯೆಗೆ ಒಳಪಡಬೇಕು ಆ ಎಲ್ಲ ಕಾನೂನು ಪ್ರಕ್ರಿಯೆಗೂ ಕೂಡ ಈ ಮೂವರು ಒಳಪಟ್ಟಿದ್ದಾರೆ. ಆದರೆ ಇದರ ನಡುವೆ ರಾಜಲಕ್ಷ್ಮಿಯವರ ಆ ದೊಡ್ಡ ಗುಣ ಹಾಗೆ ಆ 13 ವರ್ಷದ ಹೆಣ್ಣು ಮಗಳ ಒಳಗಿದ್ದಂತ ಆ ರಾಕ್ಷಸಿ ಗುಣದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಆ ಚಿಕ್ಕ ವಯಸ್ಸಿಗೆ ಅಂತ ಕ್ರೂರತ್ವ ಬೆಳೆಯೋದಿಕ್ಕೆ ಹೇಗೆ ಸಾಧ್ಯ? ಅಥವಾ ಮನಸ್ಸಿನೊಳಗಡೆ ಅಂಥದ್ದೊಂದು ರಾಕ್ಷಸ ಆ ಗುಣವನ್ನ ಬೆಳೆಸ್ತಂಥವ್ರು ಯಾರು? ಈಗಿನ ವಾತಾವರಣವ ಅಥವಾ ಫೋನ್, ಟಿವಿ, ಇಲ್ಲಿ ಬರುವಂಥ ವೆಬ್ ಸೀರೀಸ್ಗಳು, ಸಿನಿಮಾ, ಸೀರಿಯಲ್ಗಳು ಇದು ಇಂಥದ್ದೊಂದು ಮನಸ್ಥಿತಿಯನ್ನ ಬೆಳೆಸ್ತಾ ಇದೆಯಾ? ಒಂದು ಕೂಡ ಅರ್ಥ ಆಗ್ತಿಲ್ಲ. ಆಕೆ ಆಕಸ್ಮಿಕವಾಗಿ ಪ್ರಾಣವನ್ನ ತೆಗೆದಿದ್ದ ಅಲ್ಲವೇ ಅಲ್ಲ. ಆಕೆ ನೀಟಾಗಿ ಪ್ಲಾನ್ ಮಾಡಿದ್ದಾಳೆ. ಸರಿಯಾದ ರೀತಿಯಲ್ಲಿ ಹೇಗೆ ಹೇಗೆ ಸ್ಕೆಚ್ ಅನ್ನ ಹಾಕಬೇಕು ಅದಕ್ಕೂ ಕೂಡ ಆಕೆ ಅವರಿಬ್ಬರ ಜೊತೆಗೆ ಸೇರ್ಕೊಂಡು ಪ್ಲಾನ್ ಅನ್ನು ರೂಪಿಸಿದ್ದಾಳೆ. ಕೊನೆಗೆ ಅವರಿಬ್ಬರನ್ನ ಕರ್ಕೊಂಡು ಬಂದು ತನಗೆ ಬದುಕನ್ನ ಕೊಟ್ಟಂತ ತಾಯಿಯ ಜೀವವನ್ನ ತೆಗೆದು ಬಿಟ್ಟಿದ್ದಾಳೆ. ಆ ಕ್ಷಣದಲ್ಲಿ ಆಕೆ ತನಗೆ ಬದುಕನ್ನ ಕೊಟ್ಟರು, ಭವಿಷ್ಯವನ್ನು ರೂಪಿಸಿದ್ರು, ಅದು ಯಾವುದನ್ನು ಕೂಡ ಯೋಚನೆಯನ್ನ ಮಾಡಿಲ್ಲ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.